ಪುನರ್ಮಿಲನದ ಸಂಭ್ರಮ. ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ ಪ್ರಸನ್ನ ಸಿ ಎಸ್ ಭಟ್ ಕಾಕುಂಜೆ. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು. ಜೊತೆಯಲ್ಲಿ ದಿನ ನೇಹದಿ ಬೆರೆಯುತ ಮೋದದಿ ನಲಿದೆವು ಗಮ್ಮತ್ತು. ಜೊತೆಯಲ್ಲಿ ದಿನ ನೇಹದಿ ಬೆರೆಯುತ ಮೋದದಿ ನಲಿದೆವು ಗಮ್ಮತ್ತು. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು. ದೂರ ದೂರಿಂದ ಬಂದು ಗೆಳತಿಯರು ಜೊತೆಯೊಳು ಕೂಡಲು ಸಂಭ್ರಮವು. ದೂರ ದೂರಿಂದ ಬಂದು ಗೆಳತಿಯರು ಜೊತೆಯೊಳು ಕೂಡಲು ಸಂಭ್ರಮವು. ನಾವೋದಿದ ಕೊಠಡಿಯೊಳಗೆ ಕೂರಲು ಕಳೆದಿಗ ದಿನಗಳ ಸ್ಮರಿಸಿದೆವು. ನಾವೋದಿದ ಕೊಠಡಿಯೊಳಗೆ ಕೂರಲು ಕಳೆದಿಗ ದಿನಗಳ ಸ್ಮರಿಸಿದೆವು. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು. ಅಂತ್ಯಾಕ್ಷರಿ ಹಾಡುತ್ತಾ ಸಾಗುತ್ತ ಸುಂದರ ತಾಣಕ್ಕೆ ತಲುಪಿದೆವು. ಅಂತ್ಯಾಕ್ಷರಿ ಹಾಡುತ್ತಾ ಸಾಗುತ್ತ ಸುಂದರ ತಾಣಕ್ಕೆ ತಲುಪಿದೆವು. ದಿನವಿಡಿ ಹರಟುತ ಛೇಡಿಸಿ ಕಾಡಿಸಿ ಅಗಲಿದ ಬಂಧವ ಬೆಸೆದಿಹೆವು. ದಿನವಿಡಿ ಹರಟುತ ಛೇಡಿಸಿ ಕಾಡಿಸಿ ಅಗಲಿದ ಬಂಧವ ಬೆಸೆದಿಹೆವು. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು. ಹುಟ್ಟಿದ ದಿನಕ್ಕೆ ಸುನಂದಳ ನಗಿಸುತ್ತ ಹಾಡುತ್ತ ಶುಭವನು ಕೋರಿದೆವು. ಹುಟ್ಟಿದ ದಿನಕ್ಕೆ ಸುನಂದಳ ನಗಿಸುತ್ತ ಹಾಡುತ್ತ ಶುಭವನು ಕೋರಿದೆವು. ನೆನಪಿನ ಬುತ್ತಿಯ ಹರುಷದಿ ಬಿಚ್ಚಲು ಎಲ್ಲರ ಮುಖದೊಳು ಸಡಗರವು. ನೆನಪಿನ ಬುತ್ತಿಯ ಹರುಷದಿ ಬಿಚ್ಚಲು ಎಲ್ಲರ ಮುಖದೊಳು ಸಡಗರವು. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು. ಕರಗಳ ಜೋಡಿಸಿ ಹೆಜ್ಜೆಯ ಹಾಕುತ್ತ ಕುಣಿಯಲು ಹೆಚ್ಚಿತು ಸಂತೋಷ. ಕರಗಳ ಜೋಡಿಸಿ ಹೆಜ್ಜೆಯ ಹಾಕುತ್ತ ಕುಣಿಯಲು ಹೆಚ್ಚಿತು ಸಂತೋಷ. ಆಟವನಾಡುತ್ತ ಹಾಸ್ಯವ ಪೇಳುತ್ತ ನೇಗದಿ ನೆಲೆಸಿದೆ ವಿಶ್ವಾಸ.
ಆಟವನಾಡುತ ಹಾಸ್ಯವ ಪೇಳುತ ನೇಹದಿ ನೆಲೆಸಿದೆ ವಿಶ್ವಾಸ. ಕಾಲೇಜನು ನಾ ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು. ಜೊತೆಯಲ್ಲಿ ದಿನ ನೇಹದಿ ಬೆರೆಯುತ ಮೋದದಿ ನಲಿದೆವು ಗಮ್ಮತ್ತು. ಜೊತೆಯಲ್ಲಿ ದಿನ ನೇಹದಿ ಬೆರೆಯುತ ಮೋದದಿ ನಲಿದೆವು ಗಮ್ಮತ್ತು. ಕಾಲೇಜನು ನಾವು ಬಿಟ್ಟು ಹಾಗೆ ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು, ಕಳೆಯಿತು ವರುಷವು ನಲುವತ್ತು.